ಇವತ್ತಿನ ಯುವ ಜನತೆ ಅರ್ಧ ಜನ ಸೋಷಿಯಲ್ ಮೀಡಿಯಾದಿಂದ ಕೆಟ್ಟು ಹೋಗ್ತಾ ಇದ್ದಾರೆ, ಉಳಿದ ಅರ್ಧ ಜನ ಮಾದಕ ವಸ್ತುಗಳಿಂದ ದಾರಿ ತಪ್ತಾ ಇದ್ದಾರೆ. ಹಳ್ಳ ಹಿಡಿದಿರುವ ಈ ವ್ಯವಸ್ಥೆಯಿಂದ ಖಡಕ್ ಪೊಲೀಸ್ ಆಫೀಸರ್ ಸಿಮ್ಮಿಣಿ ಸಿಡಿದಿದ್ರೆ ಹೇಗಿರುತ್ತೆ ಅಲ್ವಾ? ಈ ಒಂದು ವ್ಯವಸ್ಥೆ ದಿಕ್ಕು ತಪ್ಪೋದಕ್ಕೆ ಕಾರಣವಾದವರು ಹಣ, ರಾಜಕೀಯ, ರೌಡಿಸಂ ಮುಂತಾದ ಬಲಗಳಿಂದ ಸಾಕಷ್ಟು ಬಲ ಪಡೆದವರು. ಎಲ್ಲರನ್ನ ಈ ಅಧಿಕಾರಿ ತನ್ನದೇ ಆದ ತಂಡವನ್ನು ಕಟ್ಟಿ ಆಕೆ ಸಿಡಿದೆದ್ದು ನಿಂತರೆ ನವಯುಗದ ದುರ್ಗೆಯ ರೀತಿ ಎಲ್ಲರಿಗೂ ಪರಿಣಾಮ ಬೀರ್ತಾಳೆ. ಆಕೆಯ ಶ್ರದ್ಧೆ, ಪ್ರಾಮಾಣಿಕತೆ ಇವೆಲ್ಲವಕ್ಕೂ ಕೂಡ ಭ್ರಷ್ಟರು ತಲೆಬಾಗಲೇಬೇಕು. ಆಕೆಯ ಜೊತೆ ಬದಲಾದ ಯುವಕ ಯುವತಿಯರು ಆಕೆಯ ಕೆಲಸಕ್ಕೆ ಕೈ ಜೋಡಿಸಿದ್ರೆ ರಾಮರಾಜ್ಯ ಸ್ಥಾಪನೆಯಾಗುತ್ತದೆ ಎಂಬ ಚಿತ್ರಣವನ್ನು ಮೂಡಿಸಿರುವ ಚಿತ್ರ ಇತ್ತೀಚೆಗೆ ಬಿಡುಗಡೆ ಆಯಿತು. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಈ ಸಿನಿಮಾದ ಹೆಸರು ಭೀಮಾ. ಈ ಸಿನಿಮಾದ ಭೀಮತೂಕ ಲೇಡಿ ಆಫೀಸರ್ ಹಾಗೂ ಅವರ ನಟನೆ ಪೊಲೀಸ್ ಆಫೀಸರ್ ಆಗಿ ತಮ್ಮ ಮೊದಲ ಚಿತ್ರದಲ್ಲಿ ನಟಿಸಿ ಛಾಪನ್ನು ಮೂಡಿಸಿದವರು ಪ್ರಿಯಾ ಶತಮರ್ಷನ್. ಈ ಚಿತ್ರವನ್ನು ನೋಡಿ ಬಂದಂಥವರು ಪ್ರಿಯಾ ಅವರ ನಟನೆಗೆ ಹಾಗೂ ಬೆಂಕಿ ಅಂತ ಡೈಲಾಗ್ಗಳಿಗೆ ಫಿದಾ ಆಗಿದ್ದಾರೆ. ಈ ಸಿನಿಮಾದಲ್ಲಿ ನಟಿಯ ಇನ್ಸ್ಪೆಕ್ಟರ್ ಗಿರಿಜಾ ಅವರ ಪಾತ್ರ ಪ್ರಭಾವ ಬೀರಿದ ಪಾತ್ರ ಅಂತಲೇ ಹೇಳ್ಬೋದು. ಮೊದಲ ಸಿನಿಮಾ ಆದರೂ ಕೂಡ ಅವರ ನಟನೆಯಲ್ಲಿ ಪ್ರೌಢತೆ ತುಂಬಿದೆ. ಮೊದಲ ಸಿನಿಮಾ ಎಂಬ ಯಾವುದೇ ಹಿಂಜರಿಕೆ ಇಲ್ಲದೆ ಅವರು ನಟಿಸಿದ್ದಾರೆ. ಮುಖ್ಯವಾಗಿ ಅವರ ಪಾತ್ರಕ್ಕೆ ಹಾಗೂ ಧರಿಸಿದಂತಹ ಉಡುಪಿಗೆ ತಕ್ಕನಾದ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಇಂತಹ ಅದ್ಭುತ ಪ್ರತಿಭೆಯನ್ನು ಕನ್ನಡ ನಾಡಿಗೆ ಹುಡುಕಿಕೊಟ್ಟಂತಹ ದುನಿಯಾ ವಿಜಯ್ ಅವರಿಗೆ ಒಂದು ವಂದನೆಯನ್ನು ಸಲ್ಲಿಸೋಣ. 2021ರಲ್ಲಿ ಬಂದಂತಹ ಸಲಗ ಕೂಡ ದುನಿಯಾ ವಿಜಯ್ ಅವರು ಹೊಸ ಪ್ರತಿಭೆಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ರು. ಇಂದು ಹೊಸ ಕಲಾವಿದರಾದ ಮಂಜು ಅವರು ಈ ಸಿನಿಮಾದಲ್ಲಿ ಮಿಂಚಿದ್ರು. ಇನ್ನು ಈ ಚಿತ್ರದ ಪ್ರಮುಖ ಆಕರ್ಷಣೆ ಗಿರಿಜಾ ಪಾತ್ರ. ಅಂದಹಾಗೆ ಈ ಸಿನಿಮಾಗೆ ಹೊಸಬರಾದರೂ ಕೂಡ ಅವರು ನಟನೆಗೆ ಹೊಸಬರಲ್ಲ. ರಂಗಭೂಮಿಯ ಮೂಲಕ ಬಂದಿರುವಂಥ ಇವರು ಹಲವು ನಾಟಕಗಳಲ್ಲಿ ಅಭಿನಯ ಮಾಡಿದ್ದಾರೆ. ಭೀಮಾ ಅವರ ಮೊದಲ ಸಿನಿಮಾ ಏನಲ್ಲ, ಈ ಹಿಂದೆಯೂ ಹಲವು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹೌದು, ಭೀಮಾ ಅವರ ಒಂದು ಕೆರಿಯರ್ಗೆ ಟರ್ನಿಂಗ್ ಪಾಯಿಂಟ್ ತಂದುಕೊಟ್ಟಂತಹ ಸಿನಿಮಾ, ಅವರು ಮುಖ್ಯ ಭೂಮಿಕೆಯಲ್ಲಿ ನಟಿಸಿದಂತಹ ಸಿನಿಮಾ. ಈ ಮೈಸೂರಿನ ಮೂಲದವರಾದ ಪ್ರಿಯಾ ಅವರು ಒಂದು ಮಧ್ಯಮ ಹಾಗೂ ಸಂಪ್ರದಾಯಸ್ಥ ಕುಟುಂಬದಲ್ಲಿ ಜನಿಸಿದವರು. ಹಿಂದಿನಿಂದಲೂ ತುಂಬ ಚುರುಕು ಸ್ವಭಾವದವರಾಗಿದ್ದ ಇವರು ಓದಿನಲ್ಲಿ ತುಂಬಾ ಮುಂದಿದ್ದರು. ನಟನೆ, ಗಾಯನ, ಫ್ಯಾಷನ್ ಡಿಸೈನಿಂಗ್ ಮೊದಲಾದ ಹವ್ಯಾಸಗಳಲ್ಲಿ ಅವರಿಗೆ ಮೊದಲಿಂದಲೂ ಅಭಿರುಚಿ ಇತ್ತು. ಶಾಲಾ ಕಾಲೇಜು ದಿನಗಳಲ್ಲಿ ಮುಂದೆ ತಾವೊಬ್ಬ ಪೊಲೀಸ್ ಅಧಿಕಾರಿ ಆಗಬೇಕು ಅಂತ ಕನಸು ಕಂಡಿದ್ದ ಈ ಒಂದು ಹುಡುಗಿಗೆ ಭೀಮಾ ಚಿತ್ರದ ಮೂಲಕ ಆ ಕನಸು ಸಾಕಾರವಾಗಿದೆ ಅಂತಲೇ ಹೇಳ್ಬೋದು. ಮಂಡ್ಯ ರಮೇಶ್ ಅವರ ನಟನಾ ಶಾಲೆಯಲ್ಲಿ ಪ್ರಿಯಾ ಅವರು ನಟನೆಯನ್ನು ಕಲಿತದ್ದವರು. ಈ ಒಂದು ಶಾಲೆಯಲ್ಲಿ 2009 ಹಾಗೂ 10ರಿಂದಲೂ ಇವರು ವಿದ್ಯಾರ್ಥಿಯಾಗಿದ್ದವರು. ಇವರ ರಂಗಭೂಮಿಯ ಅನುಭವಕ್ಕೆ ಒಂದು ದಶಕಕ್ಕೂ ಮೀರಿದ ವಯಸ್ಸು ಇದೆ.
ಬುದ್ಧ, ಕೋಟಿ, 2021, ರಾಮ ರಾಮರೇ ಮೊದಲಾದ ಚಿತ್ರಗಳಲ್ಲಿ ಪ್ರಿಯಾ ನಟಿಸಿದ್ದಾರೆ. ಈಗ ರಿಲೀಸ್ ಆದ ಭೀಮಾ ಸಿನಿಮಾ ಇವರ ವೃತ್ತಿ ಬದುಕಿನ ಬೆಂಚ್ ಮಾರ್ಕ್ ಸಿನಿಮಾ ಆಗಿದೆ. ಸಿನಿಮಾದಲ್ಲಿ ಇವರು ಭ್ರಷ್ಟ ಅಧಿಕಾರಿಗಳಿಗೆ ಹಾಗೂ ರೌಡಿಗಳಿಗೆ ಆವಾಜ್ ಹಾಕ್ತಾ ಇದ್ರೆ ನೋಡಿದ್ರೇ ರೋಮಾಂಚನವಾಗುತ್ತೆ. ಸಮಾಜದಲ್ಲಿ ಇಂತಹ ಅಧಿಕಾರಿಗಳು ಇದ್ದರೆ ಸಮಾಜ ಬದಲಾಗೋದಕ್ಕೆ ಹೆಚ್ಚಿನ ಸಮಯ ಬೇಡ ಅನ್ನೋದು ಸಿನಿಮಾ ನೋಡಿದವರ ಅಭಿಪ್ರಾಯ. ಅನೇಕ ನಾಟಕಗಳಲ್ಲಿ ಅಭಿನಯಿಸಿರುವ ಪ್ರಿಯಾ ಹಲವು ಸ್ಟೇಜ್ ಶೋಗಳನ್ನು ಕೊಟ್ಟ ಕಲಾವಿದೆ. ಹಾಗಾಗಿ ಯಾವುದೇ ಪಾತ್ರ ಕೊಟ್ಟರೂ ಅದಕ್ಕೆ ತಕ್ಕನಾದ ಹಾವಭಾವ ರೂಪಿಸಿಕೊಳ್ಳೋದು ಅವರಿಗೆ ಕಷ್ಟವಾದ ಕೆಲಸ ಏನಲ್ಲ. ರಂಗಭೂಮಿಯ ಅಭಿನಯ ಇದೆಯಲ್ಲ, ಅದನ್ನು ಎಲ್ಲ ಅಭಿನಯದ ತಾಯಿ ಅಂತಾನೆ ಹೇಳ್ಬೋದು. ರಂಗಭೂಮಿಯಿಂದ ಬಂದು ಸಿನಿಮಾದಲ್ಲಿ ಭವ್ಯವಾಗಿ ಬೆಳೆದು ನಿಂತ ಹಲವು ಉನ್ನತ ನಟ ನಟಿಯರು ಇದ್ದಾರೆ. ರಂಗಭೂಮಿ ಯಾವುದೇ ಕಲಾವಿದನಿಗೆ ಭದ್ರವಾದ ಬುನಾದಿಯನ್ನು ಹಾಕಿಕೊಡುತ್ತೆ. ನಿಜ ಜೀವನದಲ್ಲೂ ಕೂಡ ಈ ಪ್ರಿಯ ನೇರ ನಡೆನುಡಿಯವರು. ಯಾವಾಗಲೂ ಕೂಡ ಮುಖದಲ್ಲಿ ನಗುವನ್ನು ಇಟ್ಟುಕೊಂಡು ಮಾತನಾಡುವಂತಹ ಇವರು ಬೋಲ್ಡ್ ಮನಸ್ಥಿತಿ ಉಳ್ಳವರು. ಹಾಗಾಗಿ ಭೀಮಾ ಚಿತ್ರದ ಪಾತ್ರ ಅವರಿಗೆ ಹೆಚ್ಚು ಒಪ್ಪಿದೆ ಅಂತಾನೆ ಹೇಳ್ಬೋದು. ಈ ಪ್ರಿಯ ಕಲರ್ಸ್ ವಾಹಿನಿಯ ಕೆಲವು ಸೀರಿಯಲ್ಗಳಲ್ಲಿ ಮುಖ್ಯ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಹಾಗೆಯೇ ಒಂದಲ್ಲ ಎರಡಲ್ಲ ಎಂಬ ಚಿತ್ರಕ್ಕೆ ಇವರೇ ಮುಖ್ಯ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಕೆಲಸ ಮಾಡಿದ್ದಾರೆ. ಭೀಮಾ ಚಿತ್ರಕ್ಕೆ ಇವರ ಆಯ್ಕೆ ಹೇಗಾಗುತ್ತೆ ಅನ್ನೋದೇ ಒಂದು ಇಂಟ್ರೆಸ್ಟಿಂಗ್ ಕತೆ ಅಂತಾನೆ ಹೇಳ್ಬೋದು. ಪ್ರಿಯಾ ಅವರ ಪರಿಚಯ ಇದಕ್ಕೂ ಮುಂಚೆನೇ ವಿಜಯ್ ಅವ್ರಿಗೆ ಇರುತ್ತೆ. ಪ್ರಿಯಾ ಅವರ ಪತಿ ಅವಿನಾಶ್ ಅವರ ಕಡೆಯಿಂದ ಆಗಿರುತ್ತೆ ಪರಿಚಯ. ಇವರ ಪತಿ ಬೇರೆ ಯಾರೂ ಅಲ್ಲ, ಅವರೇ ಅವಿನಾಶ್ ಶತವರ್ಷನ್. ಇಬ್ಬರು ಕೂಡ ಅದ್ಭುತ ಕಲಾವಿದರು. ಕನ್ನಡಕ್ಕಾಗಿ ಒಂದೊಂದು ಒತ್ತಿ, ಹೊಂದಿಸಿ ಬರೆಯಿರಿ, ರಂಗನಾಯಕ, ದಯವಿಟ್ಟು ಗಮನಿಸಿ ಹೀಗೆ ಮುಂತಾದ ಚಿತ್ರಗಳಲ್ಲಿ ಅವರನ್ನು ನೋಡಿರ್ತೀರಿ. ಗಂಡ ಹೆಂಡತಿ ಇಬ್ಬರು ಕೂಡ ಒಳ್ಳೆಯ ಕಲಾವಿದರು, ಸಂಶಯವೇ ಇಲ್ಲ. ಇನ್ನು ಸಲಗ ಸಿನಿಮಾದಲ್ಲಿ ಕೆಲಸ ಮಾಡಲು ದುನಿಯಾ ವಿಜಯ್ ಅವರು ಹೊಸ ಕಲಾಪಡೆಯನ್ನು ಹುಡುಕ್ತಾ ಇದ್ರು. ಈ ಸಲಗ ಚಿತ್ರದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಡೆದಾಗ ಅಲ್ಲಿ ಪ್ರಿಯಾ ಅವರನ್ನು ನೋಡಿದಂತಹ ವಿಜಯ್ ಅವರು ತಮ್ಮ ಮುಂದಿನ ಭೀಮಾ ಚಿತ್ರಕ್ಕೆ ಅವರನ್ನು ಆಯ್ಕೆ ಮಾಡಿಕೊಡ್ತಾರೆ. ದುನಿಯಾ ವಿಜಯ್ ಅವರು ಸ್ವತಃ ತಾವು ಸೈಡ್ ರೋಲ್ಗಳಲ್ಲಿ ಅಭಿನಯಿಸಿ, ಸ್ಟಂಟ್ಗಳಲ್ಲಿ ಅಭಿನಯಿಸಿ, ಬೇರೆ ಬೇರೆ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿ ಆಮೇಲೆ ನಾಯಕರಾಗಿ ಭರ್ತಿ ಪಡೆದಂಥವ್ರು. ಹಾಗಾಗಿ ಅವ್ರಿಗೆ ಹೊಸ ಪ್ರತಿಭೆಗಳ ಮೇಲೆ ಏನೋ ಒಂದು ಆಸೆ, ಹೊಸ ಪ್ರತಿಭೆಗಳು ಮುನ್ನೆಲೆಗೆ ಬರಬೇಕು ಅಂತ ಶ್ರಮ ಪಡ್ತಾರೆ. ಹಲವು ಸ್ಟಾರ್ ನಟನಟಿಯರ ಚಿತ್ರಗಳು ಈಗ ಹೇಳಿ ಹೆಸರಿಲ್ಲದಂತೆ ಮಕಾಡ ಮಲಗ್ತಾ ಇದೆ. ಅಂಥದ್ರಲ್ಲಿ ಹೊಸ ಪ್ರತಿಭೆಗಳನ್ನು ಕರ್ಕೊಬಂದು, ಹೊಸ ಕಲಾವಿದರನ್ನು ಕರ್ಕೊಂಡು ಒಂದು ಚಿತ್ರವನ್ನು ನಿರ್ಮಿಸಿ ದುಡ್ಡನ್ನು ಹಾಕಿ ಸಿನಿಮಾ ರಿಲೀಸ್ ಮಾಡಬೇಕು ಅಂದರೆ ಧೈರ್ಯ ಬೇಕು. ಅದು ವಿಜಯ್ ಅವರಲ್ಲಿದೆ. ಇದೇ ರೀತಿ ದುನಿಯಾ ಸೂರಿ ಕೂಡ ಈ ಒಂದು ಪ್ರಯತ್ನಕ್ಕೆ ಕೈ ಹಾಕಿ ಸಕ್ಸಸ್ ಆಗಿದ್ದರು. ಅವರಿಂದ ಅನೇಕ ಪ್ರತಿಭೆಗಳು ಬೆಳಕಿಗೆ ಬರೋದಕ್ಕೆ ಸಹಾಯ ಆಯಿತು. ವಿಜಯ್ ಅವ್ರಿಗೂ ಅವಕಾಶ ಕೊಟ್ಟಿದ್ದು ಇದೇ ದುನಿಯಾ ಸೂರಿ. ಹಾಗಾಗಿ ಇವತ್ತಿಗೂ ಕೂಡ ಅವರನ್ನು ತಮ್ಮ ಗುರುಗಳು ಅಂತಾರೆ. ಭೀಮಾ ಚಿತ್ರದ ನಾಯಕಿ ಅಶ್ವಿನಿ ಅವರು ಕೂಡ ಚಿತ್ರರಂಗಕ್ಕೆ ಸಿಕ್ಕ ನೂತನ ಪ್ರತಿಭೆ. ಅವರ ನಟನೆ ಕೂಡ ತುಂಬ ಚೆನ್ನಾಗಿದೆ. ಈ ಪ್ರಿಯಾ ತರಹದ ಕಲಾವಿದರ ಅವಶ್ಯಕತೆ ಚಿತ್ರರಂಗಕ್ಕೆ ಇದೆ ಅಂದರೆ ತಪ್ಪಾಗಲ್ಲ.
2022ರಲ್ಲೇ ಭೀಮಾ ಚಿತ್ರದ ಚಿತ್ರೀಕರಣ ಶುರುವಾಗಿತ್ತು. 2 ವರ್ಷದ ಬಳಿಕ ರಿಲೀಸ್ ಆಗಿರುವ ಭೀಮಾ ಇದೀಗ ಹೌಸ್ಫುಲ್ ಪ್ರದರ್ಶನಗಳನ್ನು ಕಾಣ್ತಾ ಇದೆ. ದುನಿಯಾ ವಿಜಯ್ ಅವರ ನಟನೆಗಿಂತಲೂ ಪ್ರಿಯಾ ಅವರ ನಟನೆಗೆ ಹೆಚ್ಚು ಜನ ಮಾರು ಹೋಗಿದ್ದಾರೆ. ಅವರ ಅಭಿನಯದ ಬಗ್ಗೆ ಇದುವರೆಗೂ ಕೂಡ ಯಾರೂ ಒಂದು ನೆಗೆಟಿವ್ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಭೀಮಾ ಚಿತ್ರದಲ್ಲಿರುವ ಕ್ರೌರ್ಯ, ರಕ್ತಪಾತ, ಸೆನ್ಸಾರ್ ಇಲ್ಲದ ಡೈಲಾಗ್ಗಳು ಇದೆಲ್ಲದರ ಹೊರತಾಗಿ ಒಂದಷ್ಟು ಗಂಭೀರ ಮತ್ತು ಗಮನಾರ್ಹ ಅಂಶ ಇದೆ. ಯಾವುದೇ ಒಂದು ಕೆಟ್ಟ ವ್ಯವಸ್ಥೆ ಬೆಳೆಯೋದಕ್ಕೆ ರೌಡಿಗಳ ಜೊತೆ ಅವರನ್ನು ಮಟ್ಟ ಹಾಕಬೇಕಾದಂತಹ ಕೆಲ ರಾಜಕಾರಣಿ ಹಾಗೂ ಭ್ರಷ್ಟ ಪೊಲೀಸ್ ಅಧಿಕಾರಿಗಳ ಸಾಥ್ ಕೂಡ ಇರುತ್ತೆ. ಅದೇ ರೀತಿಯಾಗಿ ಈ ಸಿನಿಮಾದಲ್ಲಿ ಕೆಲವು ರಾಜಕಾರಣಿಗಳನ್ನು, ಭ್ರಷ್ಟ ಪೊಲೀಸ್ ಅಧಿಕಾರಿಗಳನ್ನು ನೇರವಾಗಿ ತೋರಿಸ್ತಾರೆ. ಅಂಥವರ ನಡುವೆ ಪ್ರಾಮಾಣಿಕ ಅಧಿಕಾರಿಗಳು ಇರ್ತಾರೆ ಅನ್ನೋದನ್ನು ಪ್ರಿಯಾ ಅವರ ಪಾತ್ರ ನಿರೂಪಿಸುತ್ತೆ. ಚಿತ್ರದಲ್ಲಿ ಅವರು ಭ್ರಷ್ಟ ಅಧಿಕಾರಿಗಳು, ರಾಜಕಾರಣಿಗಳನ್ನು, ಪೊಲೀಸ್ ಆಫೀಸರ್ಗಳನ್ನು ದಿಟ್ಟವಾಗಿ ಎದುರಿಸುವಂತಹ ಸೀನ್ಗಳು ರೋಚಕವಾಗಿ ಮೂಡಿಬಂದಿದೆ. ಪ್ರಿಯಾ ಅವರು ಸಿನಿಮಾಗೆ ಅಡಿಕ್ಟ್ ಆಗಿದ್ದಾರಂತೆ. ಅವರಿಗೆ ಟಿವಿ ನೋಡೋದು ಹಾಗೆಯೇ ಸಿನಿಮಾ ನೋಡೋದು ಅಂದರೆ ಎಲ್ಲಿಲ್ಲದ ಆಸಕ್ತಿ. ಸಿನಿಮಾದಲ್ಲಿ ತೋರಿಸುವಂತಹ ರಫ್ ಆ್ಯಂಡ್ ಟಫ್ ಪೊಲೀಸ್ ಅಧಿಕಾರಿಗಳ ಅನುಕರಣೆ ಮಾಡ್ತಾ ಇದ್ದಂತಹ ಪ್ರಿಯಾ ಅವ್ರಿಗೆ ತಾನು ಮುಂದೆ ಪೊಲೀಸ್ ಅಧಿಕಾರಿ ಆಗಬೇಕು ಅನ್ನೋ ಆಸೆ ಇತ್ತು. ಇವರಿಗೆ ರಂಗಭೂಮಿಯ ಜೊತೆ ನಂಟು ಶುರುವಾಗಿದ್ದೇ ರೋಚಕ. ಕಿರುತೆರೆ ಹಾಗೂ ಹಿರಿತೆರೆಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳಿಗೆ ಬಣ್ಣ ಹಚ್ತಾ ಇದ್ರು. ಎಷ್ಟೇ ಪಾತ್ರಗಳನ್ನು ಮಾಡಿದರೂ ಕೂಡ ನೋಡುಗರ ಮೇಲೆ ಪ್ರಭಾವ ಬೀರುವಂತಹ ಪಾತ್ರ ಮಾಡೋವರೆಗೂ ಕೂಡ ಯಾರೂ ಅವರನ್ನು ಗುರುತಿಸೋದಿಲ್ಲ. ಅದೇ ರೀತಿ ಪ್ರಿಯಾ ಅವರಿಗೆ ಗಿರಿಜಾ ಪಾತ್ರ ತಂದುಕೊಟ್ಟಂತಹ ತಿರುವು ತುಂಬ ಮಹತ್ತರವಾಗಿದೆ ಅಂತಲೇ ಹೇಳಬಹುದು. ಪ್ರಿಯಾ ಹಾಗೂ ಅವಿನಾಶ್ ಇವತ್ತಿಗೂ ಕೂಡ ರಂಗಭೂಮಿಯ ಜೊತೆ ಅದೇ ಒಂದು ನಂಟನ್ನು ಇಟ್ಕೊಂಡಿದ್ದಾರೆ. ಈಗ ಅವರಿಗೆ ಭರವಸೆಯ ಹಾದಿ ಶುರುವಾಗಿದೆ. ಮುಂದೆ ಹೆಚ್ಚಿನ ಅವಕಾಶಗಳು ಸಿಗುವಂತಹ ನಿರೀಕ್ಷೆ ಇದೆ. ಈ ಪ್ರಿಯಾ ಅವರು ಇನ್ನಷ್ಟು ಹೆಚ್ಚಿನ ಪಾತ್ರಗಳಲ್ಲಿ ನಟಿಸಲಿ, ಇನ್ನಷ್ಟು ಹೆಚ್ಚಿನ ಅವಕಾಶಗಳು ಸಿಗಲಿ, ಅವರ ನಟನಾ ಬದುಕು ಇನ್ನಷ್ಟು ಪ್ರಜ್ವಲಿಸುವ ಹಾಗಾಗಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.